ಯಾರಿಗೆ ತಾನೇ ಉದ್ದ ದಪ್ಪ ಸಿಲ್ಕಿ ಶೈನಿ ಕೂದಲು ಇಷ್ಟ ಇರಂಗಿಲ್ಲ ಹೇಳ್ರಿ. ಸೊ ಎಲ್ಲರೂ ಒಂದು ಕನಸಾಗಿರುತ್ತೆ ನಮ್ಮ ಕೂದಲು ಉದ್ದ ದಪ್ಪ ಸಿಲ್ಕಿ ಶೈನಿ ಆಗಿರ್ಬೇಕು. ಆಮೇಲೆ ನಮಗೆ ಬೇಕು ಬೇಕಾದಂಥ ಹೇರ್ ಸ್ಟೈಲ್ ಮಾಡ್ಕೊಳ್ಬೇಕು, ಎಲ್ಲ ಡ್ರೆಸ್ ಜೊತೆ ಹೊಂದುವಂಥ ಹೇರ್ ಸ್ಟೈಲ್ ಮಾಡ್ಕೋಬೇಕಂತ ಎಲ್ಲರದು ಒಂದು ಕನಸಾಗಿರುತ್ತೆ. ಆ ಒಂದು ಕನಸನ್ನು ಇವತ್ತು ನನಸು ಮಾಡುವಂಥ ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ನ ಅಂದ್ರೆ ಒಳ್ಳೆ ಮನೆ ಮದ್ದು ತೊಗೊಂಬಂದೆ ನಿಮಗೆ ಭಾಳ ಈಸಿಯಾಗಿ ಕಿಚನ್ನಾಗ ಸಿಗ್ತಾವೆ, ಹೊರಗಡೆ ಹೋಗಬೇಕು ತರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರು ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು ರೀ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡ್ರಿ. ಇದು ಒಂದು ಹೋಮ್ ರೆಮಿಡಿ ನಿಮ್ಮ ಹೇರ್ ಫಾಲ್ನ ಅಂದ್ರೆ ಕೂದಲು ಉದುರೋದು ನಿಲ್ಲಿಸುತ್ತೆ, ನಿಮ್ಮ ಕೂದಲನ್ನು ದಪ್ಪ ಸಿಲ್ಕಿ ಶೈನಿ ಮಾಡುತ್ತೆ. ಜೊತೆಗೆ ಪ್ಯಾಚಿ ಪ್ಯಾಚಿ ಆಗಿದ್ರೆ ಅಂದ್ರೆ ಇನ್ನೇನಪ್ಪ ನಾವು ಬೋಳ್ಗುಂಡು ಆಗೋರಿದ್ದೀವಿ, ಕೂದಲಾನೇ ಬರ್ತಾ ಇಲ್ಲ, ರೀಗ್ರೋತೇ ಆಗ್ತಾ ಇಲ್ಲ ಅಂತ ಅನ್ನೋರಿದ್ರು ಸಹಿತ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿದ್ರಂದ್ರೆ ಜಸ್ಟ್ ವಾರದೊಳಗೆ ಒಂದರಿಂದ ಎರಡು ಸರಿ ಹಚ್ಕೊಳ್ರಿ ಸಾಕು, ನಿಮ್ಗೆ ಇಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಕಾಣುತ್ತೆ, ಖರೇನ ಹವು ಹಾರ್ತೀರಿ. ಸೊ ನಾ ಇಲ್ಲಿ ಪ್ರಕೃತಿ ಮಾತೆ ನಮಗೆ ಫ್ರೀಯಾಗಿ ಕೊಟ್ಟಂಥ ಒಂದು ವರ ರೀ ಇದು ಕರಿಬೇವು. ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಅದ್ರೊಳಗೆ ಧೂಳು ಕುಂತಿರುತ್ತೆ. ಸೊ ಧೂಳಿಂದನೇ ನಮ್ಮ ಒಂದು ಸ್ಕ್ಯಾಲ್ಪಲ್ಲಿ ಇಚ್ಚಿನೆಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಹೊಟ್ಟಾಗುತ್ತೆ, ಆಮೇಲೆ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅಂಥ ಸಣ್ಣ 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 ವಿಚಾರನ ತಲೆಯೊಳಗೆ ಇಟ್ಕೊಂಡು ಇಲ್ಲಿ ನೀವು ಚಲೋತ್ನಂಗೆ ಇದನ್ನು ಮೊದಲು ತೊಳ್ಕೊಂಬಿಟ್ರೆ ಒಂದೆರಡು ಎಸಳು ತೊಗೊಂಡೇನಿ ನಾ ಕರಿಬೇವು. ತೊಳ್ಕೊಂಡಾದ್ಮೇಲೆ ಒಂದು ಪಾತ್ರೆಗೆ ಅದನ್ನು ಹಾಕ್ಕೊಂಡೇನಿ. ಹಾಕೊಂಡಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಭಾಳ ಅಂದ್ರೆ ಭಾಳ ಖುಷಿ ಆಗ್ತೀರಿ ಖರೇನೆ, ಯಾಕಂದ್ರೆ ಕಿಚನಾಗ ಸಿಗ್ತಾವೆ ಭಾಳ ಈಸಿಯಾಗಿ ಅಂತೇಳೀನಿ. ಈ ಒಂದು ಅಕ್ಕಿ ಅಕ್ಕಿ ಏನ್ಸಿಯೆಂಟ್ ಕಾಲದಿಂದನೂ ನಡ್ಕೊಂಡು ಬಂದಂಥ ಒಂದು ಬ್ಯೂಟಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ರೀ. ಇವಾಗ ನೋಡಿ ಜಾಪನೀಸ್ ಚೈನೀಸ್ ಎಲ್ಲ ಈ ಕೊರಿಯನ್ಸ್ ಎಲ್ಲ ಬ್ಯೂಟಿಗೆ ಈ ಅಕ್ಕಿನ ಯೂಸ್ ಮಾಡ್ತಾರೆ. ಅವ್ರ ಕೂದಲು ನೋಡ್ತೀರಲ್ಲ ನೀವು, ನೋಡಿರ್ತೀರಿ ಆಲ್ರೆಡಿ. ಅವ್ರ ಆಮೇಲೆ ಅವ್ರ ಸ್ಕಿನ್ ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರುತ್ತೆ, ಗ್ಲೋಯಿಂಗ್ ಆಗಿರುತ್ತೆ, ಎಲ್ಲೇ ಒಂದು ಪಿಂಪಲ್ಸ್ ಆಗಲಿ ಏನಾಗಿರಂಗಿಲ್ಲ. ಆಮೇಲೆ ಅವ್ರ ಕೂದಲು ಸಹಿತ ಇಷ್ಟು ಉದ್ದ ಇರ್ತಾವೆ, ಖರೇನೆ ನರಿಷ್ಮೆಂಟ್ ಇರ್ತಾವೆ ರೀ, ಖರೇನೆ ಇಷ್ಟೊಂದು ಸೂಪರ್ ಆಗಿರ್ತಾವೆ. ಸಾ ಒಂದೆಲ್ಲ ಸೀಕ್ರೆಟ್ ರೀ ಈ ಒಂದು ಅಕ್ಕಿ. ಇದನ್ನು ಸಹಿತ ನಾನು ಇಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಳಿಕತ್ತೀನಿ. ಆ ಕರಿಬೇವು ಹಾಕಿರಲ್ಲ ಅದ್ರೊಳಗೆ ಈ ಒಂದು ಅಕ್ಕಿನೂ ಸಹಿತ ಅರ್ಧದಿಂದ ಒಂದು ಸ್ಪೂನ್ ಇಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬೋದು. ಆ್ಯಡ್ ಮಾಡ್ಕೊಂಡು ಅದಕ್ಕೆ ಒಂದು ಕಪ್ ನೀರು ಹಾಕ್ಕೊಂಡು ಅದನ್ನು ನೆನೆಯೋಕೆ ಬಿಟ್ಬಿಡೋಣ್ರಿ ನಾವು. ನೀವು ಬೇಕಂದ್ರೆ ಇಲ್ಲಿ ಅಕ್ಕಿ ಇಲ್ಲಪ್ಪ, ಅಕ್ಕಿ ಅಂದ್ರೆ ನಾವು ಅಕ್ಕಿ ಯೂಸ್ ಮಾಡೋದು ಬೇಡ, ನಮಗೆ ಟೈಮ್ ಇಲ್ಲ ಅನ್ನೋರಿದ್ರೆ ಇಲ್ಲಿ ನೀವು ರೈಸ್ ಮಾಡಿರ್ತೀರಲ್ಲ, ಮನೆಯೊಳಗೆ ಅನ್ನ ಮಾಡಿರ್ತೀರಲ್ಲ, ಬಾಯ್ಲ್ಡ್ ರೈಸ್, ಅದನ್ನು ಒಂದು ಎರಡು ಸ್ಪೂನ್ ಇಲ್ಲಿ ಹಾಕ್ಕೊಂಡು ನೀವು ಮುಂದಿನ ಒಂದು ಪ್ರೊಸೆಸ್ ಮಾಡ್ಬೋದು. ನಾ ಹೇಳ್ಕೊತ ಹೋಗ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿರಿ ಅಂದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಂದ್ರೆ ಯಾವ ಇಂಗ್ರೀಡಿಯೆಂಟ್ಸ್ ಯಾವಾಗ ಹೆಂಗೆ ಯೂಸ್ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಶುಂಠಿ ತೊಗೊಂಡೀನಿ. ಶುಂಠಿ ಮಾತ್ರ ಭಾಳ ಅಂದ್ರೆ ಭಾಳ ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ. ಯಾರಿಗೆ ಜಾಸ್ತಿ ಹೇರ್ ಫಾಲ್ ಅಂದರೆ ಜಾಸ್ತಿ ಹೇರ್ ಇಶ್ಯೂಸ್ ಇರುತ್ತೆ, ಹೇರ್ ಫಾಲ್ ಇಶ್ಯೂ ಇರುತ್ತೆ, ಆ ಒಂದು ಪ್ರಾಬ್ಲಮ್ಗೆ ಭಾಳ ಹೇಳಿ ಮಾಡಿಸೋಂಥ ಒಂದು ಒಳ್ಳೆಯ ಸೊಲ್ಯೂಷನ್ ರೀ ಈ ಒಂದು ಶುಂಠಿ. ಇದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬಾರ್ದು ಟೋಟಲಿ. ನೀವು ಇದ್ರೊಳಗೆ ಏನೇ ಒಂದು ಸ್ಕಿಪ್ ಮಾಡಿದರು ಬಟ್ ಈ ಶುಂಠಿ ಮಾತ್ರ ಸ್ಕಿಪ್ ಮಾಡಲಿಕ್ಕೆ ಹೋಗಬಾರ್ದು. ಇದು ಹೇರ್ ಫಾಲ್ಗೆ ಅಂದ್ರೆ ಕೂದಲು ಉದುರೋದನ್ನು ಜಲ್ದಿ ನಿಲ್ಲಿಸುವಂಥ ಕೆಲಸ ಮಾಡುತ್ತೆ. ಇದನ್ನು ಒಂದು ಇಂಚು ತೊಗೊಂಡೀನಿ, ಅದನ್ನು ಸ್ವಚ್ಛ ತೊಳ್ಕೊಳ್ರಿ. ತೊಳ್ಕೊಂಡು ಒಂದು ಹೆರ್ಮೋಳಿನ ಸಹಾಯದಿಂದ ತೆರ್ಕೊಂಬಿಡ್ರಿ ಚಲೋ ಹೊತ್ನಂಗೆ.
ಇದ್ರದ್ದು ರಸ ಸಹಿತ ನೀವು ಕೈಗೆ ಹತ್ತಿದ ಸಹಿತ ಇದ್ರದ್ದು ಒಂದು ವೇಳೆ ಇದ್ರದ್ದು ಬೆನಿಫಿಟ್ಸ್ ನಿಮಗೆ ಗೊತ್ತಾಯ್ತಪ್ಪ ಅಂದ್ರೆ ಕೈಗೆ ಹತ್ತಿದ ರಸ ಸಹಿತ ನೀವು ತೊಳ್ಕೊಳಕ್ಕೆ ಹೋಗಂಗಿಲ್ಲ, ಅದನ್ನು ಹಾಗೇನೆ ಹೇರ್ ರೂಟ್ಸ್ಗೆ ಹಚ್ಕೋತೀರಿ, ಅಂದರೆ ಹೇರ್ ಬುಡಕ್ಕೆ ಹಚ್ಕೋತೀರಿ. ಯಾಕಂದರೆ ಅಷ್ಟೊಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್, ಒಳ್ಳೆ ಸೊಲ್ಯೂಷನ್ ರೀ ಇದು ಹೇರ್ ಫಾಲ್ಗೆ. ಸೊ ಇದನ್ನು ಚಲೋತ್ನಂಗೆ ತೆರ್ಕೊಳ್ರಿ. ತೆರ್ಕೊಂಡು ಇದನ್ನು ಸಹಿತ ನಾವು ಯಾವುದಕ್ಕೆ ಆ್ಯಡ್ ಮಾಡ್ತೀನಿ ತೋರಿಸ್ತೀನಿ ನೋಡಿರಿ. ನಾ ಇಲ್ಲೊಂದು ಪಾತ್ರೆ ತೊಗೊಂಡೀನಿ, ಸಪ್ರೇಟ್ ಪಾತ್ರೆ ಅಂದರೆ ಬೇರೆ ಇದೆ, ಅದಕ್ಕೆ ಇದನ್ನು ಹಾಕೊಂಡ್ಬಿಡ್ರಿ ಎಲ್ಲನೂ ಚಲೋತ್ನಂಗೆ. ನಾ ಹೇಳಿದೆ ನಿಮಗೆ ಯಾವುದೇ ಒಂದು ಇದ್ರೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ ಒಂದು ವೇಳೆ ನೀವು ಸ್ಕಿಪ್ ಮಾಡಿದರೂ ಈ ಹಸಿ ಶುಂಠಿನ ಮಾತ್ರ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇವಾಗ ನೋಡಿರಿ ಎಲ್ಲ ಸೀಸನ್ಗಳು ಸ್ಟಾರ್ಟ್ ಆದಂಗೆ ಆದಂಗೆ ನಮ್ಮ ಹೇರ್ಸ್, ನಮ್ಮ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಅಗಸೆ ಬೀಜ. ನಮ್ಮ ಉತ್ತರ ಕರ್ನಾಟಕ ಸೈಡ ಈ ಅಗಸೆ ಬೀಜದ ಚಟ್ನಿ ಇರಲಿಲ್ಲ ಅಂದ್ರೆ ಯಾವುದೇ ಒಂದು ಫಂಕ್ಷನೇ ಆಗಂಗಿಲ್ಲ ರೀ. ಸೊ ಇದನ್ನು ನಾವು ಡಯಟ್ ಒಳಗೆ ಯೂಸ್ ಮಾಡ್ತೀವಿ, ಹೇರ್ಸ್ಗೆ ಯೂಸ್ ಮಾಡ್ತೀವಿ, ಜೊತೆಗೆ ನಮ್ಮ ಸ್ಕಿನ್ಗೆ ಸಹಿತ ಯೂಸ್ ಮಾಡ್ತೀವಿ. ಆಲ್ರೆಡಿ ನನ್ನ ಚಾನಲ್ ಒಳಗೆ ವಿಡಿಯೋ ಅಪ್ಲೋಡ್ ಮಾಡೀನಿ, ಹೋಗಿ ನೋಡ್ಬೋದು, ಸೂಪರಾಗಿರುತ್ತೆ. ಈ ಅಗಸೆ ಬೀಜ ನಮ್ಮ ಹೇರನ್ನು ಮ್ಯಾನೇಜಬಲ್ ಮಾಡಲಿಕ್ಕೆ, ನಮ್ಮ ಹೇರನ್ನು ಉದುರೋದನ್ನು ನಿಲ್ಲಿಸಲಿಕ್ಕೆ ಭಾಳ ಸಹಾಯ ಮಾಡುತ್ತೆ ರೀ. ಸೊ ನೀವು ಇದನ್ನು ಯೂಸ್ ಮಾಡಿಕೊಂಡು ಕಂಡೀಷ್ನರ್ ಯೂಸ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಇದನ್ನು ಸಹಿತ ನಾ ಇಲ್ಲಿ ಒಂದು ಅರ್ಧ ಸ್ಪೂನ್ ಹಾಕೊಂಡಿನಿ, ಆ ಶುಂಠಿ ತೆರೆದು ಹಾಕಿ ಹಾಕೊಂಡಿದ್ವಲ್ಲ ರೀ ಆ ಪಾತ್ರೆ ಒಳಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮೆಂತ್ಯ ಕಾಳು. ಮೆಂತ್ಯ ಪ ಕಾಳು ಬಗ್ಗೆ ಜಾಸ್ತಿ ನಿಮಗೆ ಇಲ್ಲಿ ಹೇಳೋ ಅವಶ್ಯಕತೆನೇ ಇಲ್ಲ. ಒಂದು ವೇಳೆ ಈ ಎಲ್ಲ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕಪ್ಪ ಅಂದ್ರೆ ಹೋಗಿ ಗೂಗಲ್ನ ಸರ್ಚ್ ಮಾಡಿರಿ. ಇಲ್ಲಿ ನಾನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಯಾಕಂತಂದರೆ ಎಲ್ಲರ ಕಡೆಯೂ ಅಷ್ಟೊಂದು ಟೈಮ್ ಇರೋಂಗಿಲ್ಲ ರೀ, ಈಗ ಬ್ಯುಸಿ ಲೈಫ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹೇಳೀನಿ ನಾನು. ಈ ಒಂದು ಮೆಂತ್ಯ ಕಾಳು ನಮ್ಮ ಹೇರ್ ಬುಡನ ಗಟ್ಟಿಗೊಳಿಸುತ್ತೆ, ನಮ್ಮ ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ, ನಮ್ಮ ಹೇರ್ ಡೆನ್ಸಿಟಿ ಜಾಸ್ತಿ ಮಾಡುತ್ತೆ, ಅಂದರೆ ದಪ್ಪ ಮಾಡುತ್ತೆ, ಆಮೇಲೆ ಮ್ಯಾನೇಜಬಲ್ ಆಗಿರುತ್ತೆ, ಸಿಲ್ಕಿ ಶೈನಿ ಮಾಡಲಿಕ್ಕೆ ಒಂದು ಭಾಳ ಒಂದು ಒಳ್ಳೆ ಚಲೋ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಸೊ ಇದನ್ನು ಕೂಡ ನಾ ಇಲ್ಲಿ ಒಂದು ಅರ್ಧ ಸ್ಪೂನನ್ನು ಆ ಶುಂಠಿ ಏನು ಹಾಕ್ಕೊಂಡಿದ್ವಲ್ಲ ಅದ್ರೊಳಗೆ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಲೋಂಜಿ ಅಂತ ಹೇಳ್ತೀವಿ, ಅಂದರೆ ಈರುಳ್ಳಿ ಬೀಜ. ನಾ ಆಲ್ರೆಡಿ ಹಿಂದಿನ ವಿಡಿಯೋ ಶೇರ್ ಮಾಡಿದ್ದೆ. ಸೊ ಎಲ್ಲರೂ ಕಮೆಂಟ್ ಹಾಕ್ಲಿಕ್ಕತ್ತೀರಿ, ನೀವು ಚಲೋತ್ನಂಗೆ ವಿಡಿಯೋ ಫುಲ್ ನೋಡಿದ್ರಪ್ಪ ಡೀಟೇಲ್ ಆಗಿ ಅಂದ್ರೆ ನಿಮಗೆ ತಿಳಿಯುತ್ತೆ. ಈ ಒಂದು ಈರುಳ್ಳಿ ಬೀಜ ನೀವು ಹೊಳ್ಳಮಳ್ಳ ಕೇಳಿಕತ್ತೀರಿ ಕಮೆಂಟ್ಸ್ ಮಾಡಿ, ಈರುಳ್ಳಿ ಬೀಜ ಎಲ್ಲಿ ಸಿಗ್ತಾವೆ ಎಲ್ಲಿ ಸಿಗ್ತಾವೆ ಅಂತ. ಅದಕ್ಕೆ ಹೇಳ್ದೆ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ಚಲೋತ್ನಂಗೆ ನೋಡಿರಿ, ಅಂದರೆ ನಿಮಗೆ ಕೊಟ್ಟಿರುವಂಥ ಮಾಹಿತಿ ಸರಿಯಾಗಿ ತಿಳಿಯುತ್ತೆ. ಇದನ್ನು ಒಂದು ಯೂಸ್ ಮಾಡಬೇಕಪ್ಪ ಅಂದ್ರೆ ರೆಮಿಡಿ ಮೊದಲು ಇದ್ರ ಬಗ್ಗೆ ಚಲೋತ್ನಂಗೆ ತಿಳ್ಕೊಳ್ರಿ, ಆಮೇಲೆ ಯೂಸ್ ಮಾಡಿರಿ, ಆಮೇಲೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈರುಳ್ಳಿ ಬೀಜ ಅದನ್ನು ಸಹಿತ ನಾನು ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿಕತ್ತೀನಿ. ಸೊ ಇದು ಬಂದುಬಿಟ್ಟು ಆಯುರ್ವೇದಿಕ್ ಶಾಪ್ ಒಳಗೆ ನಿಮಗೆ ಎಲ್ಲ ಕಡೆ ಸಿಕ್ಕೇ ಸಿಗ್ತಾವೆ, ಭಾಳ ದುಡ್ಡು ಏನಿಲ್ಲ. ತೊಗೊಂಬಂದು ಇಟ್ಕೊಂಬಿಟ್ರಪ್ಪ ಅಂತಂದ್ರೆ ನಿಮ್ಗೆ ಒಳ್ಳೆ ಒಂದು ಬೆನಿಫಿಟ್ ಸಿಗುತ್ತೆ. ಇವಾಗ ನೋಡಿರಿ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಿರ್ತಾವೆ, ಈರುಳ್ಳಿ ಶಾಂಪೂ, ಈರುಳ್ಳಿ ಸೀರಮ್ಮ, ಅದು ಇದು ನೋಡೇ ಬಿಟ್ಟಿರ್ತೀರಿ ನೀವು. ಸೊ ಈರುಳ್ಳಿ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಹೇರ್ ಬುಡನ ಮೊದಲು ಗಟ್ಟಿಗೊಳಿಸಿ ಅಲ್ಲಿ ಇರುವಂಥ ಇಚ್ಚಿನೆಸ್ನ ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ ಅದು. ಸೊ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಿಂದ ಒಂದು ಸ್ಪೂನ ನಾ ಇಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡೀನಿ. ಕೊಬ್ಬರಿ ಎಣ್ಣೆ ಚಲೋ ಹೊತ್ನ್ಯಾಗ ಹಾಕ್ಕೊಂಡು ಅದನ್ನು ಚಲೋ ಹೊತ್ನ್ಯಾಗ ಕೈಯಿಂದ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ರಿ.
ಸೊ ಇಲ್ಲಿ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯಾವ್ಯಾವ ಪಾತ್ರೆ ಒಳಗೆ ಹಾಕ್ಕೊಂಡೀನಿ ನೀವು ನೋಡ್ಲಿಕ್ಕತ್ತೀರಿ ಆಲ್ರೆಡಿ. ಸೊ ಇದನ್ನು ಚಲೋತ್ನಾಗ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರನ್ನು ಇದಕ್ಕೆ ಹಾಕ್ಕೊಂಬಿಡ್ರಿ. ಚಲೋತ್ತಂಗೆ ಅದನ್ನು ಕಲಸ್ಕೊಂಡಾದ್ಮೇಲೆ ಎಣ್ಣೆ ಹಾಕ್ಕೊಂಡು ಕಲಸು ಇದನ್ನು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಒಂದು ಹತ್ತು ನಿಮಿಷ ನಾವು ಹಾಗೆ ಬಿಡೋಣ ರೀ, ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ನೆಕ್ಸ್ಟ್ ಇದನ್ನು ನಾನು ಏನು ಮಾಡ್ತೀನಿ ನೋಡ್ರಿ ನೋಡೋಣ. ನಾ ಇಲ್ಲಿ ಒಂದು ಗ್ಯಾಸ್ ಮೇಲೆ ಒಂದು ಹತ್ತು ನಿಮಿಷ ಅದನ್ನು ಮುಚ್ಚಿಟ್ಟು ಸ್ವಲ್ಪ ನೆಂದಾದ್ಮೇಲೆ ಇಲ್ಲಿ ಗ್ಯಾಸ್ ಮೇಲೆ ನಾ ಇಟ್ಕೊಂಡು ಇದನ್ನು ಚಲೋ ಹೊತ್ನ್ಯಾಗ ಸಣ್ಣ ಉರಿಯೊಳಗೆ ಕುದಿಸ್ಕೊಳ್ರಿ. ಸಣ್ಣ ಉರಿಯೊಳಗೆ ಕುದಿಸ್ಕೊಂಡ್ರಪ್ಪ ಅಂತಂದ್ರೆ ಇದು ಹಾರ್ಡ್, ಅಂದರೆ ಇದ್ರೊಳಗೆ ಹಾರ್ಡ್ ಅದಾವ್ರಿ ಬೀಜ ಹಾಕಿರೋಂಥವು. ಸೊ ಹಾಗಾಗಿ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಬರತ್ತವ್ರಿ. ನವರಾತ್ರಿ ಅಂತ ಮಕ್ಕಳೆಲ್ಲ ಸ್ಕೂಲ್ ಅಂದ್ರೆ ಮನೆಯೊಳಗಿದಾವೆ, ಸೊ ಕ್ಷಮಿಸ್ರಿ. ನಾ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಯಾರು ಕೂದಲದೊಳಗೆ ಶೈನಿಂಗ್ ಸಿಲ್ಕಿ ಇಲ್ಲ, ಮ್ಯಾನೇಜಬಲ್ ಇರೋದಿಲ್ಲ, ಆಮೇಲೆ ಕಲರ್ ಬೇಕನ್ನೋರಿದ್ರೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಇಲ್ಲಿ ಟೀ ಪೌಡರ್ ಅಂದ್ರೆ ಚಹಾ ಪುಡಿ ಹಾಕ್ಕೊಳ್ರಿ. ಸೊ ಯಾರಿಗೆ ಅಂದ್ರೆ ಚಮಕಿಲ್ಲ ಅಂದ್ರೆ ಹೊಳೆಯುತ್ತಿಲ್ಲ ನಮ್ಮ ಕೂದಲ ಅಂತ ಅನ್ನೋರಿದ್ರೆ ಅದನ್ನು ಯೂಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಚಲೋತ್ನಾಗ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ರಿ. ಕುದಿಸ್ಕೊಂಡಾದ್ಮೇಲೆ ನಾವು ಅಕ್ಕಿ ಮತ್ತು ಕರಿಬೇವನ್ನು ಹಾಕಿಟ್ಟಿದ್ದೆಲ್ಲ ನೆನೆ ಹಾಕಿ ಅದನ್ನು ಅರ್ಧ ತಾಸು ಇಡಬೇಕಾಗುತ್ತೆ ರೀ. ನೀವು ಒಂದು ವೇಳೆ ಅಕ್ಕಿ ಹಾಕಿದ್ರೆ, ಇಲ್ಲಪ್ಪ ನಾವು ಬಾಯ್ಲಿಂಗ್ ರೈಸ್ ತೊಗೊಂಡ್ವಿ ಅಂದ್ರೆ ಆಗಿಂದಾಗ ನೀವು ಇದನ್ನು ಯೂಸ್ ಮಾಡಿ ಹಾಕ್ಕೊಳ್ಬೋದು. ಸೊ ಇದನ್ನು ಹಾಕ್ಕೊಂಡು ಸಹಿತ ಚಲೋತ್ನಾಗ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ರಿ. ಇಷ್ಟು ಮಾಡಿಬಿಟ್ರಿ ನೀವು ಅಂತಂತಂದ್ರೆ ಎಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಖರೇನ ಹಾವು ಹಾರ್ತೀರಿ ನೀವು, ಸೂಪರಾಗಿರುತ್ತೆ. ಇದು ಚಲೋತ್ನಂಗೆ ಕುದಿಸ್ಕೊಳ್ರಿ. ಕುದಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನು ಮಾಡೋದು, ಯಾವ ಥರ ಯೂಸ್ ಮಾಡ್ಬೇಕಂತ ಹೇಳ್ತೀನಿ. ಸೊ ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ. ಆಮೇಲೆ ಜೀರೋ ರೂಪಾಯಿ ಖರ್ಚು ಒಳಗೆ ನಿಮ್ಮ ಸ್ಕಿನ್, ನಿಮ್ಮ ಒಂದು ಹೇರ್, ನಿಮ್ಮ ಡಯೆಟ್ ಎಲ್ಲನೂ ನಾನು ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡೀನಿ. ಸೊ ಹೋಗಿ ನೋಡಿರಿ, ಒಳ್ಳೆ ಒಳ್ಳೆ ಬೆನಿಫಿಟ್ಸ್ನ ತೊಗೊಳ್ರಿ. ಸೊ ಜೀರೋ ರೂಪಾಯಿ ಖರ್ಚು ಒಳಗೆ ನೀವು ಎಲ್ಲಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆನ, ಅಷ್ಟೊಂದು ಒಳ್ಳೆ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇದ್ದಾವೆ, ಒಳ್ಳೆ ಒಳ್ಳೆ ರೆಸಿಪೀಸ್ ಇದ್ದಾವೆ, ಹೋಗಿ ನೋಡಿರಿ. ಇದನ್ನು ಚಲೋತ್ನಂಗೆ ಕುದಿಸ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇಲ್ಲೊಂದು ಬೌಲಿಗೆ ತಗೊಳ್ಳಿಕತ್ತೀನಿ. ಸೊ ಜಸ್ಟ್ ಈ ಒಂದು ನೀರನ್ನು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಎಣ್ಣೆ ಹಚ್ಚೋದು ಬೇಡ, ಯಾವ ಸಿರಮ್ಮು ಯಾವ ಶಾಂಪು ಚೇಂಜ್ ಮಾಡೋದು ಬೇಡ, ಏನು ಬೇಡ ಬೇಡ್ರಿ. ಅಷ್ಟೊಂದು ಒಳ್ಳೆ ಒಂದು ರೆಮಿಡಿ ಅಂತ ಹೇಳ್ಬೋದು. ಸೊ ಸಿಗುತ್ತೆ ನಿಮಗೆ, ಸೂಪರ್ ಆಗಿರುತ್ತೆ. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ನೀವು ಇದನ್ನು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದೆರಡು ಗಂಟೆ ಹಚ್ಕೊಂಡು ಇದನ್ನು ಬಿಟ್ಟು ಆಮೇಲೆ ನೀವು ಸ್ನಾನ ಮಾಡ್ಬೋದು. ಶಾಂಪೂನೇ ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ. ಉಳಿದಿರುವಂಥ ಇದನ್ನು ರುಬ್ಕೊಂಡು ನೀವು ತಲೆಗೆ ಪೇಸ್ಟ್ ರೀತಿಯೂ ಹಚ್ಕೊಳ್ಬೋದು. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೆಲ್ಲರೂ ನಮಸ್ಕಾರ, ಜೈ ಹಿಂದ್.